ಮಚಾಡೊಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಪ್ರಕಟ. ಈ ಪ್ರಶಸ್ತಿ ತನ್ನ ಅರ್ಥವನ್ನೇ ಕಳೆದುಕೊಂಡ ಶಾಂತಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. 2025ನೇ ಸಾಲಿನ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ವೆನೆಜುವೆಲಾದ ವಿಪಕ್ಷ ನಾಯಕಿಯಾಗಿರೋ Maria Corina Machado ಅವರಿಗೆ ನೀಡೋದಾಗಿ ನಾರ್ವೇಯಿಯನ್ ನೊಬೆಲ್ ಕಮಿಟಿ ಘೋಷಣೆ ಮಾಡಿದೆ. ವೆನೆಜುವೆಲಾದ ಜನರಿಗಾಗಿ ಮತ್ತು ಜನತಾಂತ್ರಿಕ ಹಕ್ಕುಗಳಿಗಾಗಿನ ಅವರ ಶಾಂತಿಯುತ ಹೋರಾಟ ಮತ್ತು ಪ್ರಯತ್ನಗಳ ಕಾರಣಕ್ಕಾಗಿ ಅವರನ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಅಂತ ಕಮಿಟಿಯ ಅಧ್ಯಕ್ಷರಾಗಿರೋ ಜಾರ್ಗನ್ ವ್ಯಾಟ್ನೆ ಫ್ರೈಟ್ನೆಸ್ ಅವರು ಹೇಳಿದ್ದಾರೆ. ಆದಾಗ್ಯೂ ಮಚಾಡೊಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡಿದ್ದರ ಕುರಿತು ಟೀಕೆ, ವಿಮರ್ಶೆಗಳು ವ್ಯಕ್ತ ಆಗ್ತಾ ಇದೆ. ಆಕೆಯನ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು ರಾಜಕೀಯ ಹುನ್ನಾರದ ಭಾಗ ಅಂತ ಬಣ್ಣಿಸಲಾಗ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
2000 ದಶಕದಲ್ಲಿ ರಾಜಕೀಯಕ್ಕೆ ಬಂದವರು. ಆರಂಭದಲ್ಲಿ ಸೊಮ್ಯಾಟೊ ಅನ್ನೋ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಚುನಾವಣಾ ಪಾರದರ್ಶಕತೆಗಾಗಿ ಹೋರಾಟದ ಮುಖವಾಡವನ್ನ ಧರಿಸಿದವರು. ವೆನೆಜುವೆಲಾದ ಮಾಜಿ ಅಧ್ಯಕ್ಷ the Hugo Chavez ಮತ್ತು ಹಾಲಿ ಅಧ್ಯಕ್ಷ ನಿಕೋಲಾಸ್ ಮಾಡುರೋ ಅವರು ಸೋಷಿಯಲಿಸ್ಟ್ ಆಡಳಿತದ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಬಂದವರು. ಸರ್ಕಾರಗಳ ಉರುಳುವಿಕೆಗೂ ಕೂಡ ಇವರು ಕಾರಣರಾದವರು. ಶಾಂತಿಯುತ ಹೋರಾಟದ ಬಣ್ಣವನ್ನ ಹಚ್ಚಿರೋ ಅವರು ರಾಜಕೀಯದಲ್ಲಿ ಭಾರಿ ಅಸಹನೆ, ದ್ವೇಷವನ್ನ ಹೊಂದಿರೋ ರಾಜಕಾರಣಿ. ವೆನೆಜುವೆಲಾ ಅಮೆರಿಕ ಸಂಬಂಧಗಳ ವಿಚಾರದಲ್ಲಿ ಮಚಾಡೋ ಅವರ ಧೋರಣೆಗಳು ಮತ್ತು ಅವರ ತಂತ್ರ ಕುತಂತ್ರಗಳು ಎತ್ತು ಕಾಣ್ತಾವೆ. ವೆನೆಜುವೆಲಾ ಅಮೆರಿಕ ಸಂಬಂಧಗಳ ವಿಚಾರದಲ್ಲಿ ಮಚಾಡೋ ಅವರ ಧೋರಣೆಗಳು, ಅವರ ತಂತ್ರ ಕುತಂತ್ರಗಳು ಎದ್ದು ಕಾಣ್ತವೆ. ಆಕೆಯ ರಾಜಕೀಯವನ್ನ ಅರ್ಥ ಮಾಡ್ಕೊಂಡಿರೋರು ಆಕೆ ಅಮೆರಿಕನ್ ಆಡಳಿತದ ನಗುತ್ತಿರುವ ಮುಖ, ಪ್ರಜಾಪ್ರಭುತ್ವದ ವೇಷವನ್ನ ಧರಿಸಿ ನಿರ್ಬಂಧಗಳು, ಖಾಸಗೀಕರಣ ಹಾಗೂ ವಿದೇಶಿ ಹಸ್ತಕ್ಷೇಪವನ್ನ ಗಹನವಾಗಿ ಬೆಂಬಲಿಸೋ, ಪ್ರಚೋದಿಸೋ ವಕ್ತಾರೆ ಅಂತ ಹೇಳ್ತಾರೆ. ಈ ಆರೋಪಕ್ಕೆ ಹತ್ತಾರು ಕಾರಣಗಳಿದಾವೆ. ಮಚಾಡೋ ಅವರ ರಾಜಕೀಯ ಹಿಂಸೆಯಿಂದ ಕೂಡಿದೆ. ಅವರು ವೆನೆಜುವೆಲಾ ಆಡಳಿತದಲ್ಲಿ ವಿದೇಶಿ ಹಸ್ತಕ್ಷೇಪಕ್ಕೆ ಕರೆಯನ್ನ ನೀಡಿದ್ದಾರೆ. ಗಾಜಾ ಮೇಲೆ ವಿನಾಶಕಾರಿ ಕ್ರೌರ್ಯವನ್ನ ಮೆರಿತಾ ಇರೋ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರನ್ನ ಬೆಂಬಲಿಸಿದ್ದಾರೆ. ಸ್ವಾತಂತ್ರ್ಯ ಅನ್ನೋ ಬ್ಯಾನರ್ ಅಡಿಯಲ್ಲಿ ವೆನೆಜುವೆಲಾವನ್ನ ಸ್ವತಂತ್ರಗೊಳಿಸೋದಕ್ಕೆ ಬಾಂಬ್ಗಳೊಂದಿಗೆ ಸಹಾಯವನ್ನ ಮಾಡುವಂತೆ ಇಸ್ರೇಲನ್ನ ಕೇಳಿದ್ದಾರೆ. ವೆನೆಜುವೆಲಾ ಮೇಲೆ ಅಮೆರಿಕ ಮತ್ತು ಇತರ ರಾಷ್ಟ್ರಗಳು ಹೇರಿದ್ದ ನಿರ್ಬಂಧಗಳನ್ನ ಬೆಂಬಲಿಸಿದ್ದಾರೆ. ಅಷ್ಟೇ ಯಾಕೆ, ಸ್ವತಃ ತಾವೇ ವೆನೆಜುವೆಲಾ ಮೇಲೆ ನಿರ್ಬಂಧವನ್ನ ಹೇರುವಂತೆ ಹಲವು ರಾಷ್ಟ್ರಗಳನ್ನ ಕೇಳಿದ್ದಾರೆ. ಅವರ ಈ ಧೋರಣೆಗಳು ಮತ್ತು ವೆನೆಜುವೆಲಾ ಮೇಲೆ ವಿದೇಶಿ ಹಸ್ತಕ್ಷೇಪ ವೆನೆಜುವೆಲಾದಲ್ಲಿ ಔಷಧ, ಆಹಾರ ಹಾಗೂ ಅಗತ್ಯ ಸೌಲಭ್ಯಗಳ ಕೊರತೆ ಉಂಟಾಗುವಂತೆ ಮಾಡಿದೆ. ಇದೆಲ್ಲದರ ಪರಿಣಾಮ ಯುದ್ಧಕ್ಕಿಂತನೂ ಹೆಚ್ಚು ಜನರನ್ನ ಕೊಂದಿದೆ ಅಂತ The Lancet ಮತ್ತು ಇತರ ನಿಯತಕಾಲಿಕೆಗಳ ಅಧ್ಯಯನಗಳು ಬಹಿರಂಗಗೊಳಿಸಿದವೆ. ಮಚಾಡೊ ತನ್ನ ಸಂಪೂರ್ಣ ರಾಜಕೀಯ ಜೀವನವನ್ನ ವೆನೆಜುವೆಲಾದಲ್ಲಿ ವಿಭಜನೆಯನ್ನ ಉತ್ತೇಜಿಸೋದಕ್ಕೆ, ವೆನೆಜುವೆಲಾದ ಸಾರ್ವಭೌಮತ್ವವನ್ನ ನಾಶಗೊಳಿಸೋದಕ್ಕೆ ಹಾಗೂ ಅಲ್ಲಿನ ಜನರ ಘನತೆಯಿಂದ ಬದುಕೋ ಹಕ್ಕನ್ನ ಕಸಿದುಕೊಳ್ಳೋದಕ್ಕೆ ವ್ಯಯಿಸಿದ್ದಾರೆ. 2002ರಲ್ಲಿ ಅಂದಿನ ಅಧ್ಯಕ್ಷ ಹ್ಯೂಗೋ ಚಾವೆಜ್ ಅವರ ಸರ್ಕಾರವನ್ನ ಉರುಳಿಸಿದ ದಂಗೆಯ ಹಿಂದೆ ಮಚಾಡೊ ಅವರು ಇದ್ರು. ಸಂವಿಧಾನವನ್ನ ರದ್ದುಗೊಳಿಸೋ ಮತ್ತು ಪ್ರತಿಯೊಂದು ಸಾರ್ವಜನಿಕ ಸಂಸ್ಥೆಯನ್ನ ವಿಸರ್ಜಿಸೋ ಕಾರ್ಮೋನಾ ತೀರ್ಪಿಗೆ ಸಹಿಯನ್ನ ಹಾಕಿದ್ರು. ಅಂದಿನ ಆಡಳಿತ ಬದಲಾವಣೆಯನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಅವರು ಅಮೆರಿಕಾದೊಂದಿಗೆ ಕೈಜೋಡಿಸಿದ್ರು. ಬಲ ಪ್ರಯೋಗದ ಮೂಲಕ ವೆನೆಜುವೆಲಾವನ್ನ ಸ್ವತಂತ್ರಗೊಳಿಸೋದಕ್ಕೆ ವಿದೇಶಿ ಮಿಲಿಟರಿ ಹಸ್ತಕ್ಷೇಪವನ್ನ ಕೋರಿದ್ರು. 2014ರಲ್ಲಿ ವೆನೆಜುವೆಲಾದಲ್ಲಿ ನಡೆದ ಲಾ ಸಲಿಡಾ ಅಭಿಯಾನದ ನೇತಾರರಲ್ಲಿ ಮಚಾಡೊ ಕೂಡ ಒಬ್ರು. ಈ ಅಭಿಯಾನ ತೀವ್ರ ಪ್ರತಿಭಟನೆಗಳಿಗೆ ಕರೆಯನ್ನ ನೀಡಿತು. ಆ ಪ್ರತಿಭಟನೆಗಳ ಸಮಯದಲ್ಲಿ ರಸ್ತೆಗಳಲ್ಲಿ ಕಸಕ್ಕೆ ಬೆಂಕಿಯನ್ನ ಹಚ್ಚಲಾಯಿತು. ಕಾರ್ಮಿಕರನ್ನ ಸಾಗಿಸೋ ಬಸ್ಗಳನ್ನ ಸುಟ್ಟು ಹಾಕಲಾಯಿತು. ಚಾವಿಸ್ಟಾ ಅನ್ನೋ ಶಂಕಿಸಲಾದ ಜನರನ್ನ ಥಳಿಸಿ ಕೊಲ್ಲಲಾಯಿತು. ಆಂಬ್ಯುಲೆನ್ಸ್ಗಳು ಮತ್ತು ವೈದ್ಯರ ಮೇಲೂ ಕೂಡ ದಾಳಿ ಮಾಡಲಾಯಿತು. ವೈದ್ಯಕೀಯ ನೆರವನ್ನ ನೀಡೋದಕ್ಕೆ ಕ್ಯೂಬಾದಿಂದ ಬಂದಿದ್ದ ವೈದ್ಯಕೀಯ ಸಿಬ್ಬಂದಿಗಳನ್ನ ಜೀವಂತವಾಗಿ ಸುಟ್ಟು ಹಾಕಲಾಯಿತು. ಹಿಂಸಾತ್ಮಕ ಘಟನೆಗಳಿಂದಾಗಿ ಸಾರ್ವಜನಿಕ ಕಟ್ಟಡಗಳು, ಆಹಾರ ಟ್ರಕ್ಗಳು ಹಾಗೂ ಶಾಲೆಗಳು ಸಂಪೂರ್ಣವಾಗಿ ನಾಶ ಆದವು. ಈ ಪ್ರತಿಭಟನೆಗಳಿಗೆ ಮಚಾಡೊ ಜನರನ್ನ ಪ್ರಚೋದಿಸಿದ್ರು. ಇಷ್ಟು ಮಾತ್ರ ಅಲ್ಲ, ಆ ಕೃತ್ಯಗಳನ್ನ ಪ್ರತಿರೋಧ ಅಂತ ಕರೆದ್ರು. ಈ ಪ್ರತಿಭಟನೆಗಳು ಶಾಂತಿಯುತ ಪ್ರತಿಭಟನೆಗಳಲ್ಲ, ಅವು ದೇಶಕ್ಕೆ ಭಾರಿ ಹೊಡೆತವನ್ನ ಕೊಡೋ ಮತ್ತು ಸರ್ಕಾರದ ಪತನವನ್ನ ಬಯಸೋ ಸಂಘಟಿತ ದಾಳಿಗಳು ಅಂತ ವಿದೇಶಿ ಪತ್ರಿಕೆಗಳು ವರದಿಯನ್ನ ಮಾಡಿದ್ವು. ವೆನೆಜುವೆಲಾ ಮೇಲೆ ಡೊನಾಲ್ಡ್ ಟ್ರಂಪ್ ಸರ್ಕಾರ ಆಕ್ರಮಣವನ್ನ ನಡೆಸೋ ಬೆದರಿಕೆ ಮತ್ತು ಕೆರಿಬಿಯನ್ನಲ್ಲಿ ಅಮೆರಿಕನ್ ನೌಕಾಪಡೆಗಳ ನಿಯೋಜನೆಗಳನ್ನ ಮಚಾಡೊ ಅವರು ಬೆಂಬಲ ಮಾಡಿದ್ರು. ಇದು ಮಾದಕ ವಸ್ತು ಕಳ್ಳ ಸಾಗಣೆಯನ್ನ ನಿಯಂತ್ರಿಸುವ ನೆಪದಲ್ಲಿ ವೆನೆಜುವೆಲಾದಲ್ಲಿ ಆಂತರಿಕ ಯುದ್ಧವನ್ನ ಪ್ರಚೋದಿಸೋ ಹುನ್ನಾರದ ಭಾಗ ಆಗಿತ್ತು. 2025ರ ಜನವರಿಯಲ್ಲಿ ಟ್ರಂಪ್ ಯುದ್ಧ ನೌಕೆಗಳನ್ನ ಕಳುಹಿಸಿ ವೆನೆಜುವೆಲಾದ ಸರ್ಕಾರಗಳನ್ನ ಸ್ಥಗಿತಗೊಳಿಸಿದಾಗ ಅಮೆರಿಕಾಗೆ ಮಚಾಡೊ ಅವರು ಸ್ಥಳೀಯ ಪ್ರಾಕ್ಸಿಯಾಗಿ ಕಾರ್ಯವನ್ನ ನಿರ್ವಹಿಸೋದಕ್ಕೆ ಮುಂದಾಗಿದ್ರು. ವೆನೆಜುವೆಲಾದ ಮೇಲೆ ಆರ್ಥಿಕ ನಿರ್ಬಂಧವನ್ನ ಹೇರಿರೋದ್ರಿಂದ ಬಡವರು, ರೋಗಿಗಳು, ಕಾರ್ಮಿಕ ವರ್ಗ ಗಂಭೀರ ಸಮಸ್ಯೆಯನ್ನ ಎದುರಿಸುತ್ತೆ ಅನ್ನೋದು ಗೊತ್ತಿದ್ರೂ ನಿರ್ಬಂಧವನ್ನ ಹೇರುವಂತೆ ಅಮೆರಿಕವನ್ನ ಮಚಾಡೊ ಅವರು ಒತ್ತಾಯ ಮಾಡಿದ್ರು. ಅಷ್ಟೇ ಅಲ್ಲ, ಕೇಂದ್ರ ಗುಪ್ತಚರ ಸಂಸ್ಥೆಯ ಮೂಲಕ ವಲಸೆ ಮಕ್ಕಳನ್ನ ಪಂಜರದಲ್ಲಿ ಇರಿಸಿ ಕ್ರೌರ್ಯವನ್ನ ಮೆರೆದ ಮತ್ತು ಮಕ್ಕಳನ್ನ ಕಳೆದುಕೊಂಡ ತಾಯಂದಿರು ತಮ್ಮ ಮಕ್ಕಳಿಗಾಗಿ ಹುಡುಕ್ತಾನೆ ನರಳುವಂತೆ ಮಾಡಿದ ಟ್ರಂಪ್ ಅವರ ಧೋರಣೆಯನ್ನ ಮಚಾಡೊ ಅವರು ಬೆಂಬಲ ಮಾಡಿದ್ರು. ಆಸ್ಪತ್ರೆಗಳ ಮೇಲೆ ಬಾಂಬ್ ದಾಳಿಯನ್ನ ನಡೆಸಿ ಅದನ್ನ ಸ್ವರಕ್ಷಣೆ ಅಂತ ಕರೆದುಕೊಳ್ಳೋ ಹಾಗೂ ವರ್ಣ ಭೇದ ನೀತಿಯನ್ನ ಅನುಸರಿಸ್ತಾ ಇರೋ ಇಸ್ರೇಲ್ ಜೊತೆ ಬಹಿರಂಗವಾಗಿ ಮಚಾಡೊ ಅವರು ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು. ಜೆರುಸಲೆಂನಲ್ಲಿ ವೆನೆಜುವೆಲಾದ ರಾಯಭಾರಿ ಕಚೇರಿಯನ್ನ ಮತ್ತೆ ತೆರೆಯೋದಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು. ಇದೀಗ ಅವರು ವೆನೆಜುವೆಲಾದ ತೈಲ, ನೀರು ಮತ್ತು ಮೂಲ ಸೌಕರ್ಯವನ್ನ ಖಾಸಗಿ ನಿಗಮಗಳಿಗೆ ಹಸ್ತಾಂತರಿಸೋದಕ್ಕೆ ಬಯಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಮಚಾಡೊ ಅವರು ಶಾಂತಿಯ ದೂತರು, ಪ್ರಗತಿಯ ಸಂಕೇತ ಅಂತ ಹೇಳೋದಿಲ್ಲ. ಬದಲಾಗಿ ಅವರು ಫ್ಯಾಸಿಸಂ, ಜಿಯಾನಿಸಂ ಹಾಗೂ ನವ ಉದಾರವಾದದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಅನ್ನೋದನ್ನ ಸೂಚಿಸುತ್ತೆ. ಅವರ ಧೋರಣೆಗಳು ಪ್ರಜಾಪ್ರಭುತ್ವ ಮತ್ತು ಶಾಂತಿಯ ಸೋಗಿನಲ್ಲಿ ಪ್ರಾಬಲ್ಯ ಆಕ್ರಮಣಗಳನ್ನು ಸಮರ್ಥಿಸೋ ಕುತಂತ್ರ ಆಗಿದೆ. ವೆನೆಜುವೆಲಾದಲ್ಲಿ ಮಚಾಡೊ ಅವರ ಶಾಂತಿಯ ಮೈತ್ರಿ ಅಂದರೆ ದಂಗೆಗಳು, ನಿರ್ಬಂಧಗಳು ಹಾಗೂ ಖಾಸಗೀಕರಣ. ವಿಯೆಟ್ನಾಂ ಯುದ್ಧ ಮತ್ತು ಬಾಂಬ್ ದಾಳಿಗಳಿಂದ ಲಕ್ಷಾಂತರ ಜನರ ಸಾವುಗಳಿಗೆ ಕಾರಣರಾದ ಅಮೆರಿಕದ ಹೆನ್ರಿ ಕಿಸಿಂಜರ್, ಇಸ್ರೇಲ್ ಈಜಿಪ್ಟ್ ಯುದ್ಧ ಹಿಂದಿದ್ದ ಮೆನಾಹಮ್ ಬಿಗಿನ್, ಬಾಂಗ್ಲಾದಲ್ಲಿ ಕ್ಷಿಪ್ರ ಕ್ರಾಂತಿ ಮೂಲಕ ಅಧಿಕಾರಕ್ಕೆ ಬಂದಿರೋ ಅಮೆರಿಕ ಬೆಂಬಲಿತ ಮೊಹಮ್ಮದ್ ಯೂನಿಸ್ ಹಾಗೂ ಯುದ್ಧಗಳನ್ನು ನಿಲ್ಲಿಸಿ ಶಾಂತಿಯನ್ನು ಸ್ಥಾಪನೆ ಮಾಡ್ತಾರೆ ಅನ್ನೋ ಮುಂದಾಲೋಚನೆಯ ಜೊತೆಗೆ ಬರಾಕ್ ಒಬಾಮಾ ಅವರೇ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದಿರುವಾಗ ಮಾರಿಯಾ ಕೋರಿನಾ ಮಚಾಡೊಗೆ ನೊಬೆಲ್ ಶಾಂತಿ ಪ್ರಶಸ್ತಿ ದೊರಕಿರೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಮುಖ್ಯವಾಗಿ ಮಚಾಡೊ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡಿರೋದಕ್ಕೂ ಇತ್ತೀಚಿನ ವರ್ಷಗಳಲ್ಲಿ ವೆನೆಜುವೆಲಾ ಮೇಲೆ ನಡೀತಾ ಇರೋ ವಿದೇಶಿ ದಬ್ಬಾಳಿಕೆಗೂ ಹಾಗೂ ಅಂತಾರಾಷ್ಟ್ರೀಯ ತೈಲ ಬಿಕ್ಕಟ್ಟಿಗೂ ನೇರ ಸಂಬಂಧ ಇದೆ. ಇಡೀ ಪ್ರಪಂಚದಲ್ಲಿನೇ ಅತಿ ಹೆಚ್ಚು ಬೃಹತ್ ತೈಲ ನಿಕ್ಷೇಪಗಳನ್ನು ಹೊಂದಿರೋ ದೇಶ ವೆನೆಜುವೆಲಾ. ಪ್ರಸ್ತುತ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯವಾಗಿ ಕಚ್ಚಾ ತೈಲ ಬಿಕ್ಕಟ್ಟು ಎದುರಾಗಿದೆ. ಜೊತೆಗೆ ಮಧ್ಯಪ್ರಾಚ್ಯದಲ್ಲಿ ಸಂಘರ್ಷಗಳು ಸೇರಿದಂತೆ ನಾನಾ ರೀತಿಯಲ್ಲಿ ಅಲ್ಲೋಲ ಕಲ್ಲೋಲಗಳಿಂದಾಗಿ ಮಧ್ಯಪ್ರಾಚ್ಯದಲ್ಲಿ ತೈಲ ಹೊರತೆಗೆಯುವಿಕೆ ಮತ್ತು ರಫ್ತು ಮಾಡುವಿಕೆ ಸ್ಥಗಿತಗೊಂಡ್ರೆ ತೈಲ ಬಿಕ್ಕಟ್ಟು ತೀವ್ರ ಆಗುತ್ತೆ. ಇಂತಹ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಿಗೆ ವೆನೆಜುವೆಲಾ ಅತ್ಯಗತ್ಯ. ಹೀಗಾಗಿ ಆ ರಾಷ್ಟ್ರವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಅಮೆರಿಕ, ಯುರೋಪ್ ಹವಣಿಸ್ತಾ ಇದೆ. ಅದಕ್ಕಾಗಿ ವೆನೆಜುವೆಲಾದ ಹಾಲಿ ಆಡಳಿತದ ಮೇಲೆ ದಮನಗಳು, ಮಚಾಡೊ ಅವರನ್ನ ಕೊಂಡಾಡುವಿಕೆಯೂ ಕೂಡ ನಡೀತಾ ಇದೆ. ಮಚಾಡೊಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡಿದ್ದರ ಹಿಂದೆ ಅವರನ್ನ ರಾಜ್ಯತಾಂತ್ರಿಕವಾಗಿ ಬುಟ್ಟಿಗೆ ಹಾಕಿಕೊಳ್ಳೋ ಕುತಂತ್ರ ಕೂಡ ಇದೆ. ಈ ಪ್ರಶಸ್ತಿಯನ್ನ ರಾಜ್ಯತಾಂತ್ರಿಕತೆಯ ವೇಷವನ್ನ ಧರಿಸಿದ ಹಿಂಸಾ ಪ್ರಚೋದಕರಿಗೆ ನೀಡಿದಾಗ್ಲೆಲ್ಲ ಪ್ರಶಸ್ತಿ ಶಾಂತಿಯ ಅರ್ಥವನ್ನ ಕಳೆದುಕೊಳ್ಳುತ್ತೆ, ಕಳೆದುಕೊಳ್ತಾನೆ ಇದೆ. ಈಗ ಮಚಾಡೊ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಮುಂದೊಂದಿನ ಜಗತ್ತಿನ ಮೇಲೆ ತನ್ನದೇ ಸರ್ವಾಧಿಕಾರವನ್ನ ಹೇರೋದಕ್ಕೆ ಯತ್ನಿಸಿರೋ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಕೋಮುದ್ವೇಷವನ್ನ ಬಿತ್ತೋ ಮೂಲಕ ರಾಜಕೀಯ ಬೇಡೆಯನ್ನ ಬೇಯಿಸ್ಕೊಳ್ತಾ ಇರೋ Narendra Modi, ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಇವರು ಕೂಡ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡಿಬಹುದು, ಆಶ್ಚರ್ಯ ಏನೂ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.